ನಿಮ್ಮ ಬೆದರಿಕೆಗಳಿಗೆ ಯಾರೂ ಹೆದರುವುದಿಲ್ಲ ರೂಹಿತ್. ನರೇಗಾದಲ್ಲಿ ನಡೆದಿರುವ ಅಕ್ರಮಗಳು ತನಿಖೆಯಾಗಲಿ. ಮುರುಗಮಲ್ಲ ಪಂಚಾಯಿತಿ ಅಧ್ಯಕ್ಷರ ವಿರುದ್ಧ ಪತ್ರಿಕಾಗೋಷ್ಠಿ. ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್ ರವರ ಗುಡ್ಡು ಬೆದರಿಕೆಗಳಿಗೆ ಹಾಗೂ ಹುಚ್ಚು ಮಾತುಗಳಿಗೆ ಯಾರೂ ಹೆದರುವುದಿಲ್ಲ ಎಂದು ಮುರುಗಮಲ್ಲ ಗ್ರಾಮದ ರೂಹಿತ್, ನಾರಾಯಣಸ್ವಾಮಿ, ನಾಗರಾಜ್, ರಿಯಾಸ್ ಎಂಬುವರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್ ರವರಿಗೆ ತಿರುಗೇಟು ನೀಡಿದರು. ಇಂದು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಪಂಚಾಯಿತಿ ವ್ಯಾಪ್ತಿಯ ಹಲವೆಡೆ ನರೇಗಾ ಕಾಮಗಾರಿಗಳು ಜೆಸಿಬಿ ಯಂತ್ರಗಳ ಮುಖಾಂತರ ಮಾಡಿಸಲಾಗಿದ್ದು, ಇದರ ಪ್ರತಿಯೊಂದು ದಾಖಲೆ ಫೋಟೋಗಳ ಸಮೇತ ನಮ್ಮ ಬಳಿ ಇವೆ. ಶೀಘ್ರದಲ್ಲೇ ಬಿಡುಗಡೆಗೊಳಿಸಿ ನಿಮ್ಮ ಪಟ್ಟ ಬಯಲುಗೆಳೆಯುತ್ತೇವೆ ಎಂದು ಖಡಕ್ಕಾಗಿ ಮಾತನಾಡಿದರು.
ನಾನು ಅಧಿಕಾರದಿಂದ ಇಳಿದ ಮೇಲೆ ನಿಮ್ಮನ್ನು ನೋಡ್ಕೊತೀನಿ. ಅರ್ಥ ಏನದ್ರದ್ದು ಅಂದರೆ, ನಮ್ಮನ್ನು ಕೊಲೆ ಮಾಡೋ ಪ್ರಯತ್ನನ ಅಥವಾ ನಮಗೆ ಬೇರೆ ದಾರಿ ಏನಾದರೂ ಮಾಡುವಂಥ ಉದ್ದೇಶನ, ನಮ್ಮ ಮನೆಗಳದ್ದು ಈ ಸ್ವತ್ತುಗಳು ದಾಖಲೆಗಳು ರದ್ದು ಮಾಡುವಂಥ ಬೆದರಿಕೆನ, ಇದನ್ನು ಸ್ಪಷ್ಟವಾಗಿ ಹೇಳಿಲ್ಲ ಅಷ್ಟೇ. ಆದರೆ ನೋಡ್ಕೊತೀನಿ, ಅದರ ಅರ್ಥ ನೀವೇ ತಿಳ್ಕೊಳ್ಳಿ ಮೀಡಿಯಾ ಬಾಂಧವರು ಅನ್ನೋ ಒಂದು ಬೆದರಿಕೆ ಡೈರೆಕ್ಟಾಗಿ ನೀಡ್ತಾ ಇದ್ದಾರೆ. ಇನ್ನು ಹಿಂದೆ ಯಾವ ಥರ ನೀಡಿರ್ತಾರೆ ಯೋಚನೆ ಮಾಡ್ಕೊಳ್ಳಿ. ಅಧಿಕಾರನ ದುರುಪಯೋಗ ಪಡಿಸ್ಕೊಂತಾರೆ ಇದೇ ಥರ. ಮತ್ತು ನಮ್ಮ ಜೊತೆಯಲ್ಲಿರೋರು ಜನಗಳಿಗೆ ರೂಹಿದ್ ಮತ್ತು ಸಹಪಾಠಿಗಳಂತ ಹೇಳ್ತಾ ಇದ್ದಾರೆ, ಅದು ಪೂರ್ಣವಾದ ತಪ್ಪು. ಇಲ್ಲಿ ಅಣ್ಣ ತಮ್ಮಂದಿರು, ನನ್ನ ಮಾವಂದಿರು ಇರೋದಕ್ಕೆ ಇನ್ಯಾರು ಬೇರೆಯವರು ಯಾರು ಇಲ್ಲ ಇಲ್ಲಿ, ನನ್ನ ಸಹಪಾಠಿಗಳಂತೂ ಅಲ್ಲ. ಮತ್ತು ಏನೋ ಅವರಂದರು ಲೋಕಾಯುಕ್ತದಲ್ಲಿ ಕೊಟ್ಟಿದ್ದಾರೆ, ಏನಾಗಿದೆ ಸ್ವಾಮಿ ಕೇಸು ಅಂತ ಹೇಳ್ಬಿಟ್ಟು. ಇವತ್ತು ಲೋಕಾಯುಕ್ತದಲ್ಲಿ ಇವ್ರದ್ದು ಸ್ಕ್ರೀನಿಂಗಲ್ಲಿದೆ, ನಡೀತಾ ಇದೆ. ಇನ್ನು ಯಾವುದೇ ಲೋಕಾಯುಕ್ತದಲ್ಲಿ ಇವ್ರದ್ದು ಯಾವುದು ಕ್ಯಾನ್ಸಲ್ ಆಗಿಲ್ಲ. ಇನ್ನು ಇವ್ರು ಭ್ರಷ್ಟಾಚಾರ ಮಾಡಿದಾರಾ ಇಲ್ವಾ ಅನ್ನೋದು ಅಕ್ರಮಗಳ ಬಗ್ಗೆ ನೀಟಾಗಿ ದಾಖಲೆಗಳು ಇನ್ನೂ ನಡೀತಾ ಇದ್ದಾವೆ. ಮತ್ತು ಅದಲ್ಲದೆ ಭಾಷೆಯಲ್ಲಿ ಫಸ್ಟು ಹಿಡಿತಾ ಇರಲಿ. PSC ಅಲ್ಲ ಸ್ವಾಮಿ, PSI ಅವರು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅಂತ ಹೇಳ್ಬಿಟ್ಟು ಅಂತಾರೆ ಅದನ್ನು, PSC ಅಂತ ಹೇಳಲ್ಲ. ಅದನ್ನು ತಿಳ್ಕೊಳ್ಳಿ, ಏನು ಮಾತಾಡಬೇಕು ಏನು ಮಾತಾಡ್ಬೋದು ಅನ್ನೋದು. ಅಧಿಕಾರದಲ್ಲಿ ಕೂತ್ಕೊಳ್ಳೋದು ದೊಡ್ಡ ವಿಷಯ ಅಲ್ಲ. ಸೊ ಮತ್ತು ಮಾಹಿತಿ ಬಂದಿಲ್ಲ ನಮಗೆ, ಬರೀ ಮಾತಲ್ಲಿ ಹೇಳ್ತಾ ಇದ್ದಾರೆ. ಸ್ಕೆಚ್ ಇದೆ ಅಂತ ನೀವು ಮೀಡಿಯಾ ಬಂದರು ಯಾರೋ ಒಬ್ರು ಕೇಳಿದಾಗ ಅವ್ರು ಹೇಳ್ತಾರೆ, ನಾನು ಮಾತಲ್ಲಿ ಹೇಳ್ತೀನಿ ಸ್ವಾಮಿ, ರೋಡ್ ಇದೆ ಇಲ್ಲ ಅಂತ ಹೇಳ್ಬಿಟ್ಟು. ಅದನ್ನು ನಾವು ಕೇಳ್ತಾ ಇಲ್ಲ, ನಾವು ದಾಖಲೆ ಸಮೇತ ತೋರಿಸ್ತಾ ಇದ್ದೀನಿ ನಿಮಗೆ. ಸ್ಕೆಚ್ಚಲ್ಲಿ ಪ್ಲಾನ್ ಇದೆ ಸ್ವಾಮಿ, ಈ ಪ್ಲಾನ್ ನೋಡಿ, ನಾನು ದಾಖಲೆ ಸಮೇತ ತೋರಿಸ್ತಾ ಇದ್ದೀನಿ, ಇದರಲ್ಲಿ ರೋಡ್ ಇದೆ ನೋಡಿ ಅಂತ ಹೇಳ್ಬಿಟ್ಟು. ಬರೀ ಮಾತಲ್ಲಿ ಮಾತಾಡ್ತಾ ಇಲ್ಲ, ಅವ್ರು ಕೇಳ್ತಾ ಇದ್ರು ಸ್ಕೆಚ್ಚಲ್ಲೇ ಅಂತ ಹೇಳ್ತಾ ಇದ್ರು ನಿಮಗೆ, ನಕಾಶೆಯಲ್ಲಿ ಇದೆ ಸ್ವಾಮಿ ನೋಡಿ ಅಂತ ಹೇಳ್ತಾ ಇದ್ರು. ಇಲ್ಲ, ನಾನು ಮಾತಲ್ಲಿ ಹೇಳ್ತೀನಿ, ಪ್ರಶ್ನೆನ ಅರ್ಥ ಮಾಡ್ಕೊಡ್ರಿ ಫಸ್ಟು. ಪ್ರಶ್ನೆನ ಅರ್ಥ ಮಾಡ್ಕೊಂಡು ನೀವು ಏನೇನೋ ಆನ್ಸರ್ ಮಾಡಿಬಿಟ್ರೆ, 7 ದಿನದಲ್ಲಿ ಕೊಡ್ತಾರೆ ಅಧಿಕಾರಿಗಳು, ಆನ್ಸರ್ ಮಾಡಿಲ್ಲ ಅಂದರೆ ನಾನು ಅವತ್ತೇ ಹೇಳಿರೋದೇನು ವಿಷಯ, 2 ತಿಂಗಳು ಸಮಯಾವಕಾಶ ಕೊಡ್ತಾ ಇಲ್ಲ ನಾವು ಅಂತ ಹೇಳ್ತೀನಿ. ಈ ಬಿಹೇವಿಯರೇ ನಿಮ್ಮ ಹತ್ರ ಇದೆ, ಅದನ್ನ ನಾವೇನು ಮಾಡೋಕ್ಕಾಗಲ್ಲ. ಹೋಗ್ಲಿ, ನೀವು ಪಂಚಾಯತಿಗೆ ಅಧ್ಯಕ್ಷರಾಗಿ ಲಾಯಕ್ಕಿದ್ದೀರಾ? ನಿಮ್ಮ ಮನಸ್ಸಾಕ್ಷಿಗೆ ಒಪ್ಕೊಳ್ಬಿಡಿ, ನೀವು ಲಾಯಕ್ಕಿದ್ದೀರಾ ಅಂತ ಹೇಳ್ಬಿಟ್ಟು. ಯಾಕೆ ಗೊತ್ತಾ? ನಾನು ಇವತ್ತು ಕೂಡ ನಿಮ್ಗೆ ಅದೇ ಚಾಲೆಂಜ್ ಮಾಡ್ತೀನಿ. ನರೇಗಾದಲ್ಲಿ ನಡೆದಿರೋ ಫೋಟೋಸ್ ತೆಗೀರಿ, ನನಗೆ ಕೊಡಿ. ಎಷ್ಟು ಜನ ನನ್ಗೆ ಬೇಡ, ಮೀಡಿಯಾದಲ್ಲಿ ತೋರಿಸಿ. ನೀವು ದಾಖಲೆಗಳಲ್ಲಿ ವಿತ್ ಲೇಬರ್ಸಲ್ಲಿ ಕೆಲಸ ಮಾಡಿರಬೇಕು, ವಿತೌಟ್ JCB, without ಮೆಷಿನರೀಸಲ್ಲಿ ಕೆಲಸ ಆಗಿರಬೇಕು. ಇಲ್ಲ ನಾವು RTIಯಲ್ಲಿ ಬರೀತೀವಿ, ಆ ದಾಖಲೆಗಳನ್ನು ನಮಗೆ ನೀಡಿ, ಆ ಡೀಟೇಲ್ಸ್ ನೀವು ಕೊಡುವಂಥ ಎಬಿಲಿಟಿ ಇದ್ದರೆ ಒಪ್ಕೊಳ್ಳಿ. ನಾನು ನಿಮಗೆ ನೀವು ಲಾಯಕ್ಕಾಗಿರುವಂಥ ವ್ಯಕ್ತಿ ಅಂತ ಹೇಳ್ಬಿಟ್ಟು ನೀವು ನಿಂತಿರೋ ಜಾಗದಾಗ ಬಂದು ನಾನು ಸೆಲ್ಯೂಟ್ ಹೊಡಿತೀನಿ ರೀ ಅಂತ ಹೇಳ್ಬಿಟ್ಟು. ಈ 2024ರಲ್ಲಿ ಕೆಲಸ ಸಮಯದಲ್ಲಿ ಅಧಿಕಾರಿಗಳು ನಾಪತ್ತೆ, ಅಧಿಕಾರಿಗಳ ವಿರುದ್ಧ ಸ್ಥಳೀಯರ ಆಕ್ರೋಶ. ಏನು ಸ್ವಾಮಿ ಇದು? ಯಾಕೆ ಅಧಿಕಾರಿಗಳು ನಾಪತ್ತೆ ಆಗಿದ್ದಾರೆ 2:30ಗೆ? ಯಾಕೆ ಮತ್ತೆ ಅಧ್ಯಕ್ಷರು ಎಲ್ಲೋಗಿದ್ರು ಅವಾಗ? ಅಧಿಕಾರಿಗಳಿಲ್ಲ ಅಂತ ಒಬ್ಬ ವ್ಯಕ್ತಿ ಕಂಪ್ಲೇಂಟ್ ಕೊಡೋಕೆ ಬರ್ತಾನಲ್ಲಿ, ವ್ಯಕ್ತಿ ಕಂಪ್ಲೇಂಟ್ ಕೊಡೋಕೆ ಬಂದರೆ ಲೆಟ್ ನೋಡಿ ನ್ಯೂಸಲ್ಲಿ ಏನು ಬಂದಿದೆ ಇಲ್ಲಿ ಒಂದು ಮೀಡಿಯಾದಲ್ಲಿ, ಪಂಚಾಯತಿಯಲ್ಲಿ ಅಭಿವೃದ್ಧಿ ಅಧಿಕಾರಿ ರಜೆ ಹಾಕಿದ್ದಾನೆ ಅಂತ ಹೇಳ್ತೀರಾ, ಮತ್ತೆ ವಸೂಲಿ ಮಾಡೋಕ್ಕೆ ಹೋಗಿದ್ದಾರೆ ಅಂತ ಹೇಳ್ತೀರಾ, ಏನೋ ಕಂದಾಯ ವಾಟರ್ ಮ್ಯಾನ್ನ ಬಿಟ್ಬಿಟ್ಟು ಹೋಗಿರ್ತೀರ ಅಂದ್ರೆ ಆವಾಗ ಎಲ್ಲಿದ್ರು ನೀವು? ಪ್ರೆಸಿಡೆಂಟ್ ಎಲ್ಲಿದ್ರಿ, ಅಧ್ಯಕ್ಷರು ಎಲ್ಲಿದ್ರಿ? ಇದಕ್ಕೆ ಆನ್ಸರ್ ಮಾಡಿ ಗೊತ್ತಾಗುತ್ತೆ ನಿಮ್ಮ ದಿನಗಳೇನು ಅಂತ ಹೇಳ್ಬಿಟ್ಟು. ಇದ್ರ ಮೇಲೆ ಏನು ಆಕ್ಷನ್ ತಗೊಂಡಿದ್ದೀರಾ ನೀವು? ತಗೊಂಡಿದ್ದೀರಾ? ಮತ್ತೆ ಮಾತಾಡ್ತೀರಾ, ಮಾತುಗಳು ಮಾತಾಡೋದಲ್ಲ. ಹೊಂಡ ಅದು ಇದು ಎಲ್ಲ ಹೇಳ್ತೀರಲ್ಲ ಸ್ವಾಮಿ, ಸುಮಾರು ಜನಕ್ಕೆ ಗೊತ್ತಿಲ್ಲ. ಆವತ್ತು ನಿಮ್ಗೆ ಗೊತ್ತಿದೆ ಕೃಷಿ ಹೊಂಡ ಬಗ್ಗೆ ತಿಳಿಸ್ಬೇಕು ಜನಕ್ಕೆ ಬಂದಾಗ. ಆ ಸ್ವಾಮಿ ನೋಡು, ಕೃಷಿ ಹೊಂಡದ ಈ ಥರ ಇದೆ, ನಿಂಗೆ ಈ ಥರ ತೊಂದರೆ ಆದರೆ ಹಿಂಗಿರುತ್ತೆ. ಯಾವುದೇ ಒಂದು ಪ್ರಾಜೆಕ್ಟ್ ಆಗೋಗಲಿ ಗ್ರಾಮ ಪಂಚಾಯತಿಗೆ ಬಂದಾಗ ನೀಟಾಗಿ ಅರ್ಥ ಮಾಡಿಸ್ಬೇಕು ನೀವು ಪ್ರಾಜೆಕ್ಟ್ನ. ಅದನ್ನ ಬಿಟ್ಬಿಟ್ಟು ನೀವು ಮೀಡಿಯಾದಲ್ಲಿ ಬಂದ್ಬಿಟ್ಟು ಮನುಷ್ಯನ ಮರ್ಯಾದೆ ತೆಗಿಯೋದಲ್ಲ. ಗೊತ್ತಿಲ್ಲದೆ ಇರೋರ್ನ ಇನ್ಫಾರ್ಮೇಶನ್ ಕೊಡ್ಬೇಕು. ಅದಕ್ಕೆ ಒಂದು ಅಧಿಕಾರಿ ಸ್ಥಾನ ಕೊಡೋದು, ಸುಮ್ಮನೆ ಕೊಡಲ್ಲ ಯಾರೂ. ಅದೇನ್ರಿ ಪದ ಅದು ಮೈಂಡ್ it? ಎಷ್ಟನೇ ಕ್ಲಾಸ್ ಓದಿದ್ದೀರಾ ನೀವು? ಮೈಂಡ್ it ಅಂತೀರಾ? ಅದು ಒಂದು ಅಧ್ಯಕ್ಷ ಸ್ಥಾನದಲ್ಲಿ ನಿಂತ್ಕೊಂಡಂತ ಮಾತುಗಳದ ಮೈಂಡ್ it ಅನ್ನೋದು. ಜನ ಅಲ್ಲ, ಸೀತಾದೇವಿ, ರಾಮ ಅದೆಲ್ಲ ಮಾತಾಡ್ತಿರಲ್ಲ. ಸೀತಾದೇವಿ ಯಾರು ಗೊತ್ತೀರಿ? ದೇವರು. ಸೀತಾದೇವಿ ನಿಮ್ಮನ್ನು ಹೋಲಿಸ್ಕೊಂಡು ಮಾತಾಡ್ತೀರಾ ಅಂದ್ರೆ ನೀವೇನು ದೇವ್ರಾ? ಅವ್ರಿಗೆ ಅಪಮಾನ ಆಯಿತು, ನನ್ಗೆ ಅಪಮಾನ ಆಗೋದೇನಂದ್ರೆ ದೇವ್ರಿಗಾಗಿರೋ ಅಪಮಾನ ಬೇರೆ, ನಿಮ್ಗೆ ಯಾವ ಅಪಮಾನ ಮಾಡಿಬಿಟ್ರು ನಿಮಗೆ? ಪಬ್ಲಿಕ್ ಪ್ರಶ್ನೆ ಮಾಡ್ತಾ ಇರೋದು, ಅಪಮಾನ ಮಾಡ್ತಾ ಇಲ್ಲ. ಪ್ರಶ್ನೆಗೆ ಆನ್ಸರ್ ಇದೆಯಾ ನಿಮ್ಮ ಹತ್ರ? ಪ್ರಶ್ನೆಗೆ ಆನ್ಸರ್ ಮಾಡಿದಿರ ಬೇರೆ ಬೇರೆದೆಲ್ಲ ಮಾತಾಡೋದಲ್ಲ. ಮೊದಲು ಪ್ರಪಂಚ ಇತ್ತು, ಮೊದಲು ಪ್ರಪಂಚದಲ್ಲಿ ರೋಡ್ಗಳಿರ್ಲಿಲ್ಲ, ಇವೆಲ್ಲ ಏನು ಆಯ್ತು. ಮೊದಲು ಪ್ರಪಂಚದಲ್ಲಿ ಮಂಗನಿಂದ ಮಾನವ ಅಂತಾರೆ, ಬಟ್ಟೆ ಹಾಕೊಂಡಿರ್ಲಿಲ್ಲ ಅವಾಗ. ಹಂಗಂದ್ರೆ ನೀವು ಬಟ್ಟೆ ಇಲ್ದಿರ ಇವಾಗ ತಿರ್ಗಕ್ಕಾಗುತ್ತೇನೋ? ಇವಾಗ ರೋಡ್ಗಳು ಬೇಕಾ ಅಂದ್ರೆ ಇವಾಗ ನಾಗರಿಕತೆ ಬಂದಿದೆ, ಸಿವಿಲೈಸೇಷನ್ ಅಂತೀವಿ. ನಿಮ್ಗೆ ಅದು ಅರ್ಥ ಆಗುತ್ತಾ ಅರ್ಥ ಆಗಲ್ವೋ? ನೀವು ಅದು ಎಷ್ಟನೇ ಕ್ಲಾಸ್ ಹೋಗಿದ್ದೀರೋ ನನಗೂ ಪರಪರ ಗೊತ್ತಿಲ್ಲ. ಸಿವಿಲೈಸೇಷನ್ ನಾಗರಿಕತೆ ಬಂದಾಗ ಜನಗಳು ಉಡುಪುಗಳು ತಗೊಂಡ್ರು, ಓಡಿಸ್ಕೊಂಡ್ರು, ಬಂದರು. ಇವಾಗ ರೋಡ್ಗಳು ಬೇಕು, ರೋಡ್ಗಳಿಗೂ ಹೇಳ್ತಾರೆ. ಹಂಗಂತೇಳ್ಬಿಟ್ಟು ಬಟ್ಟೆ ಇಲ್ದಿರ ತಿರುಗುವಂಥ ಪರಿಸ್ಥಿತಿ ಬಂದಿದೆ, ನಾನು ಹಂಗೆ ತಿರುಗ್ತೀನಂದ್ರೆ ಗೊತ್ತಿಲ್ವಾ? ಆದೇಶಗಳು ಬಂದಿಲ್ವಾ? ರೋಡ್ಗಳು ಇಲ್ಲದೆ ಇದ್ರು ಕಾಲ್ದಾರಿ ಇರೋ ಕಾಲ್ದಾರಿಗಳು ಬಿಡಿ, ಬಂಡಿ ದಾರಿಗಳಿರೋರು ಬಂಡಿ ದಾರಿಗಳು ಬಿಡಲೇಬೇಕು ಅಂತ ಕಾನೂನು ಇಲ್ವಾ? ನೀವು ಕಾನೂನು ಯಾವ್ದಾದ್ರು ಮಾಡ್ಬೇಕು ಅನ್ಕೊಂಡಿದ್ದೀರಾ ನೀವು? ಮತ್ತೆ ಆಗಿದೆ ಅಂತೀರಾ ಸ್ವಾಮಿ, 96 ಅಲ್ಲಿ ಕ್ರಯ ಆಗಿರೋದು ನಂದು 95 ಅಲ್ಲೇ ಕ್ರಯ ಆಗಿದೆ ನಮ್ದು. ಆ ದಾಖಲೆಗಳಲ್ಲೇ ಮೆನ್ಷನ್ ಮಾಡಿದ್ದಾರೆ. ಏನಂತ ನೋಡಿ, ಕರೆಕ್ಟಾಗಿ ಇದು ನೋಡ್ಕೊಳ್ಳಿ. ಕಾರ್ಯದರ್ಶಿ ಸಿಗ್ನೇಚರು, ಸೀಲು, ಸಿಗ್ನೇಚರ್ಸ್ ಎಲ್ಲ ಇದೆ. ಬರೀ ನಮ್ಮ ಹತ್ರ ಒಂದು ಸರ್ಟಿಫೈಡ್ ಕಾಪೀಸ್ ಇಲ್ಲ ಅಷ್ಟೇ. ಅದನ್ನು ಕೇಳಿದ್ರೆ ಪಂಚಾಯತಿಯಲ್ಲಿ ಕೊಡ್ತಾ ಇಲ್ಲ. 1ನೇ ನಂಬರಿಂದ 5ನೇ ನಂಬರು ಸಾರಿ, ಇದೇನೋ ದಕ್ಷಿಣಕ್ಕೆ ರಸ್ತೆ ಇದೆ ಇದರಲ್ಲಿ. ಅದೇ 11ರಿಂದ 12 ಮತ್ತು 13ರಿಂದ 16 ಇದಕ್ಕೆ ಉತ್ತರಕ್ಕೆ ರಸ್ತೆ ಇದೆ ಅಂತಿದೆ. ಕ್ರಯ ಆವಾಗ ಆಗಿರೋದು, ಕ್ರಯದಲ್ಲಿ ಮಿಸ್ಟೇಕ್ ಆಗಿರ್ಬೋದು, ಬಟ್ ಅಧಿಕಾರಿಗಳು ಮಾಡಿರೋ ದಾಖಲೆಗಳಲ್ಲಿ ಮಿಸ್ಟೇಕ್ ಆಗಿದೆ ಅಂದ್ರೆ ಅಧಿಕಾರಿಗಳೇ ತಪ್ಪು ಅಂದಾಗ ಇವಾಗಿರೋ ಅಧಿಕಾರಿಗಳು ಕೂಡ ತಪ್ಪೇ ನಿಮ್ಮ ಪ್ರಕಾರ? ಕೊಡಲ್ಲ, ಆಯ್ತು, ದಾಖಲೆಗಳು ಕೊಡಲ್ಲ ಅಂದಾಗ ನಾವು ಹಾಕಿದೀವಿ. ಮಾಡಿದ್ದೀರಾ ಹೇಳಿ? ನಮ್ಮ ಹತ್ರ ಇಲ್ಲ, ಯಾವ್ದಕ್ಕಿದೆ ಅಂತ ಆನ್ಸರ್ ಬಂದಿದೆ. ಇದ್ರಲ್ಲಿ ತಾಕತ್ತಿದ್ಯಾ ನಿಮ್ಗೆ ಅನ್ಸರ್ ಖಾನ್ ಅವರೇ? ನಿಮ್ಗೆ ಕೇಳ್ತಾ ಇದ್ದೀನಿ, ತಾಕತ್ತಿದ್ಯಾ? ನಾನು ಇನ್ನ RTIಗಳು ಹಾಕ್ತೀನಿ, ಅದಕ್ಕೆ ಆನ್ಸರ್ ಮಾಡೋ ಅಂತ ನಿಮ್ಗೆ ಎಬಿಲಿಟಿ ಇದ್ರೆ ಹೇಳಿ, ನಾನು ಒಪ್ಕೊಂಡ್ಬಿಡ್ತೀನಿ. ಇಲ್ಲ ದಾಖಲೆಗಳು ಕೊಡಿ, ನಿಮ್ಮ ಅಕ್ರಮನ ನಾನು ನಿಡು ರಸ್ತೆಯಲ್ಲಿ ನಿರೂಪಿಸ್ತೀನಿ ನೀವೇನು ಅಂತ ಹೇಳ್ಬಿಟ್ಟು. ಕೊಡ್ತೀರಾ? ಒಪ್ಕೊಂತೀರಾ ಚಾಲೆಂಜ್ನ? ಹೇಳಿ. ನನಗೆ ನಾನು ಬೆದರಿಕೆ ಹಾಕದೆ ಕರ್ಕೊಳ್ರಿ, ಕರ್ಕೊಂಡು ಮೀಡಿಯಾದಲ್ಲಿ ಕೂಡ್ಸ್ರಿ. ನಾನು ಬೆದರಿಕೆ ಹಾಕಿದ್ರೆ ಈಗ ಇಷ್ಟು ಜನ ನಿಂತಿದ್ದಾರೆ ನೀವು ಮಾಡಿರೋದ್ರಿಂದ, ಇಷ್ಟು ಜನ ಹೇಳ್ತಾ ಇದಾರೆ ನಿಮ್ಮ ಮೇಲೆ. ನಿಮ್ಮ ಜೊತೆ ಯಾರಿದ್ದಾರೆ? ನೀವು ಅಲ್ಲಿ ಮಾಡ್ತಾ ಇದ್ದೀರಾ, ನೀವು ಒಂದು ಪ್ರೆಸ್ ಕಾನ್ಫರೆನ್ಸು, ನಿಮ್ಮ ಪಂಚಾಯತಿ ಮೆಂಬರ್ಗಳಿದ್ದಾರೆ ನಿಮ್ಮ ಜೊತೆ. 17 ಜನ ಪಂಚಾಯತಿ ಮೆಂಬರ್ ನಾನು ಇಷ್ಟು ಕರೆಕ್ಟಾಗಿ ಇದ್ದಾರೆ. ನಿಮ್ಮ ಪಂಚಾಯತಿ ಮೆಂಬರ್ ನಿಮ್ಮ ಜೊತೆ ಇದ್ದಾರಾ? ಹೋಗ್ಲಿ, ನಿಮ್ಮ ಅಧಿಕಾರಿಗಳು ನಿಮ್ಮ ಜೊತೆ ಇದ್ದಾರಾ? ಯಾಕಿಲ್ಲ? ನೀವು ಮಾಡ್ತಾ ಇರೋ ಕೆಲ್ಸಗಳಿಗಿಲ್ಲ. ನಮ್ಮ ಜೊತೆ ನೋಡಿ ಜನ ಇದ್ದಾರೆ. 4 ಜನ ಬಂದರು ನಾಳೆ ದಿನ 40 ಜನ ಆಗೋಕ್ಕೆ ತುಂಬ ದೂರ ಇರಲ್ಲ. 40ರಿಂದ 4,000 ಜನ ದೂರ ಆಗಲ್ಲ, ಬರುತ್ತೆ ಸಮಯ. ಮತ್ತೆ ಅಂತ ಅದು ಮಾತಾಡ್ತಿರಲ್ಲ, ಅದರ ಅರ್ಥ ಏನು ಗೊತ್ತಾ? ತಿಳ್ಕೊಳ್ಳಿ ಫಸ್ಟು. ಮಿಸ್ಟರ್ ಅಂದರೆ ಕನ್ನಡದಲ್ಲಿ ಶ್ರೀ ಶ್ರೀ ಅಂತ ಹೇಳ್ಬಿಟ್ಟು ಶ್ರೀ ರೂಹಿದ್ ಅವರೇ ಅಂತ ಕರೀತಾರೆ. ಅದನ್ನ ನೀವೇನೋ ದೊಡ್ಡದಾಗಿ ಅನ್ಕೊಂಡು ಅದನ್ನ ಬ್ಲೇಮ್ ಮಾಡಕ್ ಬರಬೇಡಿ. ಇಂಗ್ಲೀಷು ಇಂಗ್ಲೀಷು ಅಂತೀರಾ. ಮತ್ತೆ ಅದೇನೋ ಮೊನ್ನೆ MP election ಆಯಿತು, ಇಲ್ಲಿ ಕನ್ನಡನ ಬೆಳೆಸ್ಬೇಕು, ಕನ್ನಡನ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಕನ್ನಡ ರಕ್ಷಣಾ ವೇದಿಕೆಗಳು, ಸುಮಾರು ವೇದಿಕೆಗಳು ಕನ್ನಡದಲ್ಲಿ ಮಾತಾಡಿ ಮಾತಾಡಿ ಅಂದರೆ ಎಲೆಕ್ಷನ್ MP election ಟೈಮಲ್ಲಿ ಕ್ಯಾಂಪೇನ್ ಬಂದಾಗ ನೀವು ಯಾವ ಭಾಷೆಯಲ್ಲಿ ಮಾತಾಡಿದ್ರಿ? ತೆಲುಗಿನಲ್ಲಿ ಮಾತಾಡಿದ್ರಿ ನೀವು. ತೆಗಿಲ್ಲ ರೆಕಾರ್ಡ್ನ, ತೋರಿಸ್ಲಾ? ಕನ್ನಡನ ಉಳಿಸ್ಬೇಡಿ ನೀವು, ಮತ್ತೆ ಕನ್ನಡ ಆದ್ರೂ ಮಾತಾಡೋಕೆ ಬರೀ ಹೋಗಿ. ಭಾಷೆದಲ್ಲಿ ಹಿಡಿತಾ ಇದೆಯಾ? ಕನ್ನಡ ಬರುತ್ತೆ ನಿಮ್ಗೆ ಪ್ರಾಪರ್ ಆಗಿ? ಕಲೀರಿ ಫಸ್ಟ್ ಕನ್ನಡ ಮಾತಾಡ್ರಿ, ಇಲ್ಲದೆ ಇರೋದನ್ನ ತೋರ್ಸೋದಲ್ಲ. ತೆಗಿತೀರಾ? KR ಪುರಮಲ್ಲಿ ನಾನು ಲೋನ್ ಮಾಡಿದ್ದೀನಿ. ಹೌದು ಸ್ವಾಮಿ, ನಾನು KR ಪುರಮಲ್ಲಿ ಲೋನ್ ಆದರೂ ಮಾಡ್ತೀನಿ, ಇನ್ನೊಂದಾದರೂ ಮಾಡ್ತೀನಿ. ನಿಮ್ಗೆ ಗೊತ್ತೋ ಇದೆಯೋ ಇಲ್ವೋ ಗೊತ್ತಿಲ್ಲ ಮಿಸ್ಟರ್ ಸಾರಿ ಶ್ರೀ ಅನ್ಸರ್ ಖಾನ್ ಅಥವಾ ಅಲಿಯಾಸ್ ಹಾಜಿ ಅವರೇ, ನಾನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಕೇಳ್ಕೊಳ್ಳಿ ನೀಟಾಗಿ. ನಾನು ಯಾನು ಬೇವಾರ್ಸಿ ಅಲ್ಲ ರೀ, ನಾನು ನಾನು JTS Jabbar Sattur Sab ಅವ್ರ ಮೊಮ್ಮಗ ನಾನು. ನನಗೆ ತಲೆ ಎಣಿಕೆಯಷ್ಟು ಇಲ್ಲದೆ ಇರೋಷ್ಟು ನನ್ನ ಚಿಕ್ಕಪ್ಪಂದಿರು, ನನ್ನ ದೊಡ್ಡಪ್ಪಂದಿರು, ನನ್ನ ಅಣ್ಣಂದಿರು, ನನ್ನ ತಮ್ಮಂದಿರು, ನಮ್ಮ ಅತ್ತೆಂದಿರು ಸುಮಾರು ಜನ ಇದ್ದಾರೆ. ನಾನು KR ಪುರಮಲ್ಲಿ ಓಪನ್ ಮಾಡಿದ ಅಂಗಡಿ ಎಲ್ಲ ಸಮಯದು ಶೋರೂಮ್ ಅದು. ಆ ಶೋರೂಮಲ್ಲಿ ನಾನು ಸಾಲ ಮಾಡಬೇಕಾದ್ರೆ ನಮ್ಮ ರಿಲೇಷನ್, ನಮ್ಮ ಹೆಸರುಗಳು, ನಂಬರ್ಗಳು ಕೊಡ್ತೀನಿ. ನೀವು ಯಾರು ನೀವು ಹೋದ್ರು ಹೋಗ್ಲಿ ನನಗೆ ನಿಮ್ಮ ನಂಬರು ನಿಮ್ಮ ಹೆಸರು ಕೊಡೋಕ್ಕೆ. ಅಸಲು ಅನ್ಸರ್ ಖಾನ್ ಅವ್ರು ಯಾರಂತ ನನಗೆ ಗೊತ್ತಿರಲಿಲ್ಲ ಅಂಟಿಲ್ ಅವ್ರು ಪ್ರೆಸಿಡೆಂಟ್ ಆಗುವವರೆಗೂ. ಅಲ್ಲವ್ರು ಅವ್ರ ಏರಿಯಾದಲ್ಲೇ ಗೊತ್ತು, ಅಲ್ಲವ್ರು ನನಗೆ ಯಾವ ಈ ಅನ್ಸರ್ ಖಾನ್ ವ್ಯಕ್ತಿನೇ ಗೊತ್ತಿಲ್ಲ ನನಗೆ. ನಾನು ಹೆಂಗೆ ನಂಬರ್ ಕೊಟ್ಬಿಡ್ತೀನಿ? ಹೇಳ್ಕೊಳ್ಳೋದು ದೊಡ್ಡ ವಿಷಯ ಅಲ್ಲ, ಹೇಳಿದ್ರೆ ಪ್ರೂವ್ ಮಾಡಬೇಕು. ನಿಮ್ಮ ತಾಕತ್ತಿದೆಯಾ? ಅವ್ರು ಯಾರೋ ಪ್ರೂವ್ ಮಾಡಿರೋದು ದಾಖಲೆಗಳಲ್ಲಿ ಇದೆಯಾ? ಅನ್ಸರ್ ಖಾನ್ ಅವ್ರ ನಂಬರ್ಗೆ ಲೋನ್ಗೆ ಏನು ಕೊಟ್ಟಿದ್ದಾರೆ ಹೆಸರು ಅಂತ ಇದೆಯಾ? ಬೆದರಿಕೆಗಳೆಲ್ಲ ಮನೇಲಿ ಇಟ್ಕೊಳ್ಳಿ, ನನ್ನನ್ನು ಬೆದರಿಸಕ್ಕೆ ನೋಡಬೇಡಿ. ಸ್ಕೂಲ್ ಹುಡುಗಂದು ಪಾಪ, ಆ ಸ್ಕೂಲ್ ಹುಡುಗ ತಾಯಿನೂ ತಂದೆ ಇಲ್ಲೇ ಇದ್ದಾರೆ. ನಾನು ಸೆಟ್ಲ್ಮೆಂಟಿಗೆ ನಾನೆಲ್ಲ ಹೋಗಿದ್ದಿದ್ದು ಅವತ್ತು. ನಾನು ಅದನ್ನು ಹೇಳ್ತೀನಿ ಕೇಳಿ. ನೀವು ಮತ್ತೆ ನಿಮ್ಮ ಹಿಂಬಾಲಕರನ್ನ ಕರ್ಕೊಂಡು 8 ಗಂಟೆ ಅಷ್ಟೊತ್ತಿಗೆ ಆ ಮೇಡಮ್ ಮನೆಯಲ್ಲಿ ನೀವಿದ್ರಿ. ನನ್ನ ಹತ್ರ ಆ ರೆಕಾರ್ಡಿಂಗ್ಗಳಿದ್ದಾವೆ, ವಿತ್ ಫೋಟೋಸ್ ಇದ್ದಾವೆ. ನೀವು ಯಾರ್ಯಾರು ಕೂತಿದ್ರಿ ಅವ್ರ ಮೇಡಮ್ ಮನೆಯಲ್ಲಿ, ನೀವು ಟೀ ಕುಡ್ದಿದ್ದು, ಬಿಸ್ಕೆಟ್ ಗುಡ್ಡೆ ಬಿಸ್ಕೆಟ್ ತಿಂದಿದ್ದು ಎಲ್ಲ ನನ್ನ ಹತ್ರ ಡೀಟೇಲ್ಸ್ ಇದೆ. ನಾನು ಕೊಡ್ತೀನಿ. ನೀವೆಲ್ಲ ಡೇಟಾ ಇಡೋದು ಅದು ಫೇಕ್ ಡೇಟಾ ನೀವು ಇಡೋದು, ನಾನು ಪ್ಯೂರ್ ಡೇಟಾ ಇಟ್ಟಿರ್ತೀನಿ. ನಾನು ಬಂದು ಅವತ್ತು ಪ್ರೂವ್ ಮಾಡಿ, ಇಲ್ಲಾಂದರೆ ನೀವು ನಾನು ಲೋನ್ ತೊಗೊಂಡಿರೋದು ಪ್ರೂವ್ ಮಾಡಿ ವಿತ್ ದಾಖಲೆ. ಆ ಮೇಡಮ್ ಹತ್ರ ನಾನು ಏನಾದ್ರು ಸೆಟಲ್ಮೆಂಟ್ಗೆ ಹೋಗಿದ್ದೆ ಅನ್ನಲ್ಲ, ಆ ಸೆಟಲ್ಮೆಂಟ್ ಕರ್ಬಿಟ್ಟು ಪ್ರೂವ್ ಮಾಡಿ, ಇಲ್ಲ ನಾನು ಪ್ರೂವ್ ಮಾಡ್ತೀನಿ ನಿಮ್ಮ ವಿಡಿಯೋ ಕೂತ್ಕೊಂಡಿರೋದಲ್ಲಿ. ಅಲ್ಲಿ ನೀವು ಬಂದಿದ್ರಿ ಆವತ್ತು, ಬಂದರು ಪೊಲೀಸರು ಹೋದ್ರು, ಮುಗಿಸ್ಕೊಂಡ್ರು. ನೀವು ಆ ಗಾಂಜಾ ವಿಷಯದಲ್ಲೇ ನಾನು ಅದು ಬಿಸಾಕ್ದೆ ಇದು ಬಿಸಾಕ್ದೆ ಅಂತ ಹೇಳ್ತಿರಲ್ಲ, ನಿಮ್ಮ
ಅಲ್ಲ, ನಾವು ಆ ಲೇಔಟಲ್ಲಿ ನಾವು ಮನೆ ಮಾಡಿದ್ದೀವಿ, ನಮ್ದು ಇದೆ. ಹಾಜಿ ಅನ್ಸರ್ ಸಾಬ್ ಏನು ಹೇಳ್ತಾರಂದರೆ, ನಿಮ್ಮ ಮನೆ ಇದೆ ಅಂತ ಏನು ಡಾಕ್ಯುಮೆಂಟ್ ಇದೆ ತೋರಿಸಿ ಅಂತಾರೆ. ನಾವು ಯಾಕೆ ತೋರಿಸ್ಬೇಕು ಸರ್ ಅವ್ರಿಗೆ? ಡಾಕ್ಯುಮೆಂಟ್ ಯಾಕೆ ತೋರಿಸ್ಬೇಕು? ಅವ್ರು ಯಾರು ನನ್ನ ಡಾಕ್ಯುಮೆಂಟ್ ಕೇಳೋಕ್ಕೆ? ಮನೆ ಇರ್ಬೋದು, ನಂದು ಬಾಡಿಗೆನೂ ಇರ್ಬೋದು. ಇನ್ನು 20 ವರ್ಷಕ್ಕೆ ನಾನು ರಿಜಿಸ್ಟರ್ ಮಾಡ್ಕೊಂಡಿದ್ದೀನಿ. ನಾನು ಹೀಗೆ ಹಾಗೆ ರಿಜಿಸ್ಟರ್.
ನಮ್ಮದು ಮುರುಗಮಲ್ಲ, ನಮ್ಮ ಹೆಸರು MS Narayanaswamy ಅಂತ. ಏಕೆಂದರೆ ಅನ್ಸರ್ ಖಾನ್ ಅವ್ರ ಮೇಲೆ ನಮಗೆ ದ್ವೇಷವೇನಿಲ್ಲ, ನಾವು ಅಣ್ತಮ್ಮಂತನೇ ಇದ್ದೀವಿ. ಆದರೆ ಅವರು ಮಾತಾಡೋ ಮಾತಲ್ಲಿ ದ್ವೇಷ ಅನ್ನೋದು ಉದ್ಭವ ಆಗುತ್ತೆ, ದ್ವೇಷ ಅನ್ನೋದು ಉದ್ಭವ ಆಗುತ್ತೆ. ಯಾಕೆಂದರೆ ನಮ್ಮ ಹೆಸರು ಆಗೋದಿಲ್ಲ ಮಾತಾಡ್ತಾರೆ ನಮ್ಮನ್ನು. ನಾವು ಸ್ವಂತ ಜಮೀನಲ್ಲಿ ನಮ್ಮಪ್ಪ ಸಂಪಾದನೆ ಮಾಡೋ ಜಮೀನಲ್ಲಿ ಕೃಷಿ ಹೊಂಡ ಮಾಡ್ಕೊಂಡಿದ್ದೀವಿ. ಅವ್ರು ಹೇಳ್ತಾರೆ ಕೆರೆ ಅಂಗಡಿದಲ್ಲಿ ಮಾಡಿದ್ದಾರೆ ನೀವು ಅಂತ. ಅವ್ರ ಅಪ್ಪಂದೇನಾದ್ರು ತಗೊಂಡಿದ್ದೀವಾ? ಕೆರೆ ಅವ್ರ ಅಪ್ಪಂದ? ಕೆರೆ ಸರ್ಕಾರದ್ದು. ಸರ್ಕಾರದ ಜಮೀನಲ್ಲಿ ನಾವು ನೀರು ತುಂಬಲಿಕ್ಕೆ ಗುಣಿನೂ ಮಾಡಿರ್ತೀವಿ. ಒಂದು ಉದಾಹರಣೆಗೆ ಗುಣಿನೂ ಮಾಡಿರ್ತೀವಿ. ನಿಮ್ಮ ಥರ ಕಸ ಕಡ್ಡಿ ನಾವು ತೊಳ್ಳೋದಿಲ್ಲ, ಗುಂಡುಗಳು ಹಾಕೋದಿಲ್ಲ, ಕಲ್ಲುಗಳು ಹಾಕೋದಿಲ್ಲ. ಅವರು ಆ ಕೆಲಸ ಮಾಡಿದ್ರೆ ನಾನೇ ಖುದ್ದಾಗಿ ನಿಂತ್ಕೊಂಡು ಇಲ್ಲಿ ಹೊಡಿಬೇಡಿ, ಇದು ಕೆರೆ, ದನಕರುಗಳು ನೀರು ಕುಡಿತಾವೆ, ನಾವೆಲ್ಲ ಹೋರಾಡ್ತೀವಿ, ನಾವೇ ಅವರಿಗೆ ಅಪೋಸ್ ಮಾಡಿದ್ದೀವಿ. ಆದರೆ ಆ ಮಾತು ಯಾಕೆ ಹೇಳ್ಬೇಕಂತಂದರೆ, ನಮಗೆ ನಮ್ಮ ಶಾಲೆಯಲ್ಲಿ ಓದುವಾಗ ನಮ್ಮ ಸ್ನೇಹಿತರು, ನಮ್ಮ ಗುರುಗಳು ಯಾರಾದರೂ ನಮಗೆ ಒಂದು ಅಡ್ನೇಮ್ ಕರೆದಿರ್ತಾರೆ, ಇಲ್ಲ ಅಂತಿಲ್ಲ. ಇವತ್ತು ನೀನು ನಮಗೆ ದ್ವೇಷದಿಂದ ನಮಗೆ ಅಡ್ನೇಮ್ ಇಟ್ಟು ಕರೆಯೋಷ್ಟು ಒಂದು ಈಸಿ ಅವನಿಗೆ ಬಂದಿದೆ ಅಂದರೆ ಅವ್ರಿಗೂ ನಾವು ಅಡ್ನೇಮ್ ಇಡ್ಬೋದಲ್ವ? ಅವರು ಅನ್ಸರ್ ಖಾನ್ ಅಲ್ಲ, ಅವರು ಚೋರ್ ಖಾನ್. ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರು ಬೇಕಂದ್ರೆ ನಮ್ಮ ಮೇಲೆ ಇನ್ನಾದ್ರು ಹೇಳ್ಕೊಳ್ಳಿ, ಅವ್ರು ಚೋರ್ ಖಾನೇ ಅವರು. ಯಾಕೆ ಅಂದರೆ ಅವ್ರು ಹೇಳ್ಬೋದು, ನಾಳೆ ನಾನು ಏನು ಕಳ್ತನ ಮಾಡ್ತೀನಿ, ನಾನು ಏನು ಚೋರ್ತನ ಮಾಡಿದ್ದೀನಿ ಅಂತ. ನಮ್ಮ ಜಮೀನಿನಲ್ಲಿ ಹೊಡೆದಿರುವ ಗುಣಿಗೆ ನೀವು ಕೆರೆ ಅಂಗಳ ಅಂತ ಯಾವಾಗ ತೋರಿಸಿದ್ರು.
ನನ್ನ ಮಗನ ಭವಿಷ್ಯದಲ್ಲಿ ನಾನು ಬಂದಿದ್ದೀನಿ. ಈ ನನ್ನ ಮೇಲೆ ಕಂಪ್ಲೇಂಟು ಕೊಟ್ಟಿಲ್ಲ, ನಾನು ನ್ಯೂಸ್ ಅವ್ರಿಗೂ ಕರೆದು ನಾನು ನ್ಯೂಸು ಕೊಟ್ಟಿಲ್ಲ. ಇದು ಬೇಕಂದ್ಬಿಟ್ಟೆ ನಮ್ಮ ಮೇಲೆ ಅಪರಾಧ ಹಾಕಿದ್ದಾರೆ. ನಾವು ನ್ಯೂಸ್ ಕೊಟ್ಟಿದ್ದೀವಿ, ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂದ್ಬಿಟ್ಟು ಇದು ಸುಳ್ಳು ಮಾತು ಹೇಳಿರೋದು. ನಾವು ಯಾರ ಮೇಲೂ ಕಂಪ್ಲೇಂಟ್ ಕೊಟ್ಟಿಲ್ಲ. ಆ ಮಿಸ್ ಕರೆಸಿ ನಾವು ಕುಟ್ಕೊಂಡು ಮಾತಾಡ ನಾನು ಇದ್ದಿದ್ದು ಅದರಲ್ಲೇ ಇಷ್ಟು ವೈರಲ್ ಮಾಡಿರೋರು ಇವರೇ ಯಾರೋ ನಮ್ಗೆ ಗೊತ್ತಿಲ್ಲ. ನಮ್ಮ ಮೇಲೆ ನನ್ನ ಮಗನ ಮೇಲೆ ಬರಬಾರ್ದು, ನನ್ನ ಮಗನ ಯಾರೋ ಯಾರೂ ಎತ್ತಬೇಡ್ರಿ. ನಿಮ್ದು ಏನೈತೆ ಮ್ಯಾಟ್ರ್ ನೀವು ಸೆಟ್ಲ್ ಮಾಡಿ. ನನ್ನ ಮಗನ ಹೆಸರು ಏನೂ ಹೇಳ್ಬೇಡ್ರಿ. ಇವ್ರು ರೋಹಿತ್ ಅವರು ದುಡ್ಡು ನಮ್ಮ ಹತ್ರ ತೊಗೊಳ್ಳಿಲ್ಲ, ಮೇಡಮ್ ಹತ್ರನೂ ತೊಗೊಳ್ಳಿಲ್ಲ.
ಯಾರು ಹೇಳ್ತಾ ಇರೋದು ಅದು?
ನಾನು ಸಾಕಿರೋದು ಅವರೇ, ಅನ್ನು ಮೇಡಮ್ ಅವರೇ ನನಗೆ ಸಾಕಿರೋದು, ನಮ್ಮಿಬ್ಬರಿಗೆ ಸಾಕಿರೋದು ಅವರೇ. ನಾವು ಅವರಿಂದ ನಾವೇನು ಮಾಡೋಕ್ಕಾಗಲ್ಲ. ನಾವು ಹೇಳಿದ್ದೀವಿ ಏನೋ, ನಮ್ಮಷ್ಟಕ್ಕೆ ನಾವಿದ್ದೀವಿ, ನಮ್ಮ ಪಾಡಿಗೆ ನಾವು ಬಿಡ್ರಿ. ನಾವು ಬಡವ್ರು ಇರ್ತೀವೋ ಏನು ಇರ್ತೀವೋ ನಿಮ್ಮ ಮನೆ ಗಂಟ ನಾವು ಬರೋಲ್ಲ. ನಮ್ಗೆ ಯಾಕೆ ನೀವು ಎಲ್ಲದರಲ್ಲಿ ಎಳೀತಾ ಇರೋದು ನೀವು? ನಾವು ಯಾವುದು ಇದು ಮಾಡಿಲ್ಲ. ರೂಹಿದ್ ಅವ್ರ ಹೆಸರು ಯಾಕೆ ನೀವು ಎತ್ತಾ ಇರೋದು? ದುಡ್ಡು ತೊಗೊಳ್ಳಿದ್ದಾರೆ, ದುಡ್ಡು ತೊಗೊಳ್ಳಿದ್ದಾರೆ ಅಂದ್ಬಿಟ್ಟೆ. ಅವ್ರು ತಿಂದಿಲ್ಲ ಮಾಡಿಲ್ಲ, ಸುಮ್ಮನೆ ಸುಮ್ಮನೆ ಅವ್ರ ಮೇಲೆ ಅಪರಾಧ ಆಗ್ತಾ ಇರೋದು ನೀವು.
ಯಾರು ಎತ್ತಾ ಇರೋದು ಅದು?
ಇದ್ದಾರೆ ಬೇಕಾ ಅವ್ರು ಎತ್ತಾ ಇದ್ದಾರೆ ಅಂತೆ ನ್ಯೂಸಲ್ಲಿ ಅವ್ರು ಕೊಟ್ಟಿದ್ದಾರೆ.